ಎಲ್ಲರಿಗೂ ನಮಸ್ಕಾರಗಳು. ಹತ್ತನೇ ತರಗತಿ ಉತ್ತೀರ್ಣರಾಗಬೇಕಾದರೆ ಕಲಿಯಬೇಕಾದ ಕನಿಷ್ಠ ಕಲಿಕಾಂಶಗಳು. ಈ ಒಂದು ಕಲಿಕಾಂಶಗಳು ವಿದ್ಯಾರ್ಥಿಗಳು ಕಲಿತಿದ್ದೇ ಆದರೆ ಅವರು ನೂರಕ್ಕೆ ನೂರರಷ್ಟು ನಲವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡು ಪರಿ ವಾರ್ಷಿಕ ಪರೀಕ್ಷೆಯಲ್ಲಿ ಆ ವಿದ್ಯಾರ್ಥಿಗಳು ಉತ್ತೀರ್ಣರಾಗಬಹುದು ಅಂತಕ್ಕಂಥದನ್ನ ಉದ್ದೇಶವನ್ನು ಇಟ್ಕೊಂಡು ಟೆಂತ್ ಪಾಸಿಂಗ್ ಪ್ರಾಕ್ಟೀಸ್ ಪೇಪರ್ಗಳನ್ನ ಮಾಡ್ತಾ ಇದ್ದೇನೆ. ಇದು ಪತ್ರಿಕೆ ಇಪ್ಪತ್ತ್ ಮೂರು, ಟ್ವೆಂಟಿ ತ್ರೀ. ಟೋಟಲ್ ನಾನು ಮೂವತ್ತು ಪತ್ರಿಕೆಗಳನ್ನ ಮಾಡ್ತಾ ಇದ್ದೀನಿ. ಈಗಾಗಲೇ ಟ್ವೆಂಟಿ ಟೂ ಇಪ್ಪತ್ತೆರಡು ಪತ್ರಿಕೆಗಳ ವಿಡಿಯೋವನ್ನ ಮಾಡಿದ್ದೇನೆ. ಇದು ಇಪ್ಪತ್ತ್ ಮೂರನೇ ಪತ್ರಿಕೆ. ವಾರ್ಷಿಕ ಪರೀಕ್ಷೆಯ ಉತ್ತೀರ್ಣರಾಗಲು tenth passing practice paper number twenty three total out of thirty ಪೇಪರ್ನಲ್ಲಿ ಮೂವತ್ತು ಪತ್ರಿಕೆಗಳಲ್ಲಿ ಇದು ಇಪ್ಪತ್ತ್ ಮೂರನೇ ಪತ್ರಿಕೆ. ಈ ಪತ್ರಿಕೆಯಲ್ಲಿ ಇಪ್ಪತ್ತಾರು ಸಾಮರ್ಥ್ಯಗಳನ್ನು ಹೊಂದಿದ್ದು ಒಂದು ಒಂದೊಂದು ಪತ್ರಿಕೆಯಲ್ಲಿ ಇಪ್ಪತ್ತಾರು ಪ್ರಶ್ನೆಗಳು, ಇಪ್ಪತ್ತಾರು ಸಾಮರ್ಥ್ಯಗಳಿದ್ದು ನಾನು ಒಟ್ಟು ಮೂವತ್ತು ಪ್ರಶ್ನೆ ಪತ್ರಿಕೆಗಳನ್ನು ಮಾಡ್ತಾ ಇರುವ ಪ್ರಯುಕ್ತವಾಗಿ ಒಟ್ಟು ಏಳುನೂರ ಎಂಬತ್ತು ಪ್ರಶ್ನೆಗಳನ್ನಾಗುತ್ತವೆ. ಒಂದೊಂದು ಪ್ರಶ್ನೆಗೆ ಒಂದೊಂದು ಸಾಮರ್ಥ್ಯಕ್ಕೆ ಎಲ್ಲಾ ಪತ್ರಿಕೆಗಳನ್ನು ಬಿಡಿಸಿದರೆ ಮೂವತ್ತು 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 ಪ್ರಶ್ನೆಗಳನ್ನು ಬಿಡಿಸಿದ ಹಾಗೆ ಆಗುತ್ತೆ. ಪರೀಕ್ಷೆಯಲ್ಲಿ ಯಾವುದೇ ಪ್ರಶ್ನೆಗಳನ್ನ ಈ ರೀತಿ ಇರುವಂತಹ ಪ್ರಶ್ನೆಗಳು ಬಂದ್ರೆ ವಿದ್ಯಾರ್ಥಿಗಳು ಬಿಡಿಸೇ ಬಿಡಿಸುತ್ತಾರೆ ಅಂತ ಹೇಳುತ್ತಾ, ಮತ್ತು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಮೂವತ್ತು ವಿಡಿಯೋಗಳನ್ನ ಕಂಪ್ಲೀಟ್ ಆದ ನಂತರ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿಯೊಂದು ಪತ್ರಿಕೆಯ ಒಂದು Pdf link ಅನ್ನು ಕೂಡ ಕೊಟ್ಟಿರ್ತೇನೆ, ಅದನ್ನ ತಾವು ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಅದೇ ರೀತಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ವಾಟ್ಸ್ಆಪ್ ಚಾನೆಲ್ ಗ್ರೂಪ್ ಅನ್ನ ಲಿಂಕ್ ಅನ್ನ ಕೊಟ್ಟಿದ್ದೇನೆ. ಹಾಗಾಗಿ ಮತ್ತು Telegram group link ಕೂಡ ನಾನು ಕೊಟ್ಟಿದ್ದೇನೆ. ಆಸಕ್ತರು ಅದರ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ತಾವು ಆ ಒಂದು ವಾಟ್ಸ್ಆಪ್ ಚಾನೆಲ್ ಆಗಲಿ ಅಥವಾ ಟೆಲಿಗ್ರಾಮ್ ಗ್ರೂಪ್ಗಾಗಲಿ ಜಾಯಿನ್ ಆಗಬಹುದು ಅಂತಕ್ಕಂಥದನ್ನ ಹೇಳುತ್ತಾ ಈಗ ನಾನು ಪತ್ರಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಪತ್ರಿಕೆ twenty three, paper twenty three, ಹದಿನೈದು ಹನ್ನೆರಡು ಒಂಬತ್ತು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹನ್ನೆರಡನೇ ಪದ ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿ ಮೂರು ಎಂಟು ಹದಿಮೂರು ಡ್ಯಾಶ್ ಡ್ಯಾಶ್ ಎರಡು ನೂರ ಎಂಬತ್ಮೂರು ಇದರ ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದ ಕಂಡುಹಿಡಿಯಿರಿ. ಮೂರು ಪ್ಲಸ್ ಏಳು ಪ್ಲಸ್ ಹತ್ತು ಪ್ಲಸ್ ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಇಪ್ಪತ್ಮೂರು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇನ್ನು ನಾಲ್ಕು ಐದು ಮತ್ತು ಆರನೇ ಪ್ರಶ್ನೆಗಳು ಒಂದೇ ರೇಖಾತ್ಮಕ ಸಮೀಕರಣಗಳಿವೆ. X plus y is equal to ಏಳು, x minus y is equal to ಒಂದು. ಮೂರು ಪ್ರಶ್ನೆಗಳಲ್ಲಿ ಒಂದೇ ಪ್ರಶ್ನೆ ಇದ್ರೂ ಕೂಡ ಇಲ್ಲಿ ಬಿಡಿಸುವಂತಹ ವಿಧ ಒಂದನೇ ವಿಧಾನ ಆದೇಶ ವಿಧಾನದಿಂದ ಬಿಡಿಸಿ, ಈ ಒಂದು ಐದನೇ ಪ್ರಶ್ನೆಯಲ್ಲಿ ಅದೇ ಪ್ರಶ್ನೆಗೆ ವರ್ಜಿಸುವ ವಿಧಾನದಿಂದ ಬಿಡಿಸುವುದು, ಅದೇ ರೇಖಾತ್ಮಕ ಸಮೀಕರಣಗಳಿಗೆ ಓರೆ ಗುಣಾಕಾರ ವಿಧಾನದಿಂದ ಬಿಡಿಸುವುದು. ಇನ್ನು ಏಳನೇ ಪ್ರಶ್ನೆ ನೋಡಿ, ನಾಲ್ಕು ಪಾಯಿಂಟ್ ಒಂದು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಕೇಂದ್ರದಿಂದ ಎಂಟು ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಮತ್ತು ಅವುಗಳ ಉದ್ದವನ್ನು ಅಳೆಯಿರಿ. ಇನ್ನು ಎಂಟನೇ ಪ್ರಶ್ನೆ, ಮೂರು ಪಾಯಿಂಟ್ ಮೂರು ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಒಂದು ನೂರ ಹತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ.
ಒಂಬತ್ತನೇ ಪ್ರಶ್ನೆ, ಆರು ಪಾಯಿಂಟ್ ಆರು ಸೆಂಟಿಮೀಟರ್ ಉದ್ದವಿರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಇದನ್ನು ಮೂರು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸಿ ಎರಡೂ ಭಾಗಗಳನ್ನು ಅಳೆಯಿರಿ. ಇನ್ನು ಹತ್ತನೇ ಪ್ರಶ್ನೆ, ಮೈನಸ್ ಐದು ಮೈನಸ್ ಒಂದು ಮತ್ತು ಮೈನಸ್ ಎರಡು ಐದು ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ. ಇನ್ನು ಹನ್ನೊಂದನೇ ಪ್ರಶ್ನೆ, ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಎರಡು ಅನುಪಾತ ಎರಡು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಹನ್ನೆರಡನೇ ಪ್ರಶ್ನೆ, ಶೃಂಗ ಬಿಂದುಗಳು ಜೀರೋ ಒಂದು ಮೂರು ಮೈನಸ್ ನಾಲ್ಕು ಮತ್ತು ಎರಡು ಮೈನಸ್ ಐದು ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇನ್ನು ಹದಿಮೂರನೇ ಪ್ರಶ್ನೆ, ಯುಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ ತೊಂಬತ್ತು ಮತ್ತು ಎರಡ್ನೂರರ ಮಸ ಕಂಡುಹಿಡಿಯಿರಿ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಮೂರು ಮೈನಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇನ್ನು ಹದಿನೈದನೇ ಪ್ರಶ್ನೆ, two x square minus seven x plus three ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ ನೋಡಿ. ಹದಿನಾರನೇ ಪ್ರಶ್ನೆ, ಎರಡು ಎಕ್ಸ್ ಘಾತ ನಾಲ್ಕು ಪ್ಲಸ್ ಮೂರು ಎಕ್ಸ್ ಕ್ಯೂಬ್ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಮೈನಸ್ ಹನ್ನೆರಡನ್ನು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರರಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನ ಕಂಡುಹಿಡಿಯಿರಿ. ಹದಿನೇಳನೇ ಪ್ರಶ್ನೆ, two x square minus seven x plus three is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. Two x square minus seven x plus three is equal to zero ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಇದರಿಂದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಹತ್ತೊಂಬತ್ತು ಮತ್ತು ಇಪ್ಪತ್ತು ಇವೆರಡು ಒಂದು ವೃತ್ತದ ಮೇಲಿನ ಪ್ರಮೇಯ, ಒಂದು ತ್ರಿಭುಜದ ಮೇಲಿನ ಪ್ರಮೇಯಗಳಿರುತ್ತವೆ. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಮೇಯಗಳೇ ಇದ್ದೇ ಇರುತ್ತವೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ಇಪ್ಪತ್ತನೇ ಪ್ರಶ್ನೆ, ಒಂದು ತ್ರಿಭುಜದ ಅತ್ಯಂತ ದೊಡ್ಡ ಬಾಹುವಿನ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾದರೆ ಆ ಎರಡೂ ಬಾಹುಗಳ ನಡುವೆ ಲಂಬ ಕೋನ ಏರ್ಪಡುತ್ತದೆ ಎಂದು ಸಾಧಿಸಿ. ಇನ್ನು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಈ ಮೂರು ಪ್ರಶ್ನೆಗಳಿಗೆ ವರ್ಗಾಂತರ ಮತ್ತು ಆವೃತ್ತಿಗಳು, ಮೂರು ಪ್ರಶ್ನೆಯಲ್ಲಿ ಬರುವಂತಹ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಒಂದೇ ಕೊಡಲಾಗಿದೆ. ಆದರೆ ಇಪ್ಪತ್ತೊಂದನೇ ಪ್ರಶ್ನೆಯಲ್ಲಿ ಈ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತ ಇದೆ ಪ್ರಶ್ನೆ. ಇಪ್ಪತ್ತೆರಡನೇ ಪ್ರಶ್ನೆಯಲ್ಲಿ ದತ್ತಾಂಶಗಳಿಗೆ ಮಧ್ಯಾಂಕವನ್ನ ಕಂಡುಹಿಡಿಯಿರಿ. ಇಪ್ಪತ್ತ್ ಮೂರನೇ ಪ್ರಶ್ನೆ ದತ್ತಾಂಶಗಳಿಗೆ ಬಹುಲಕವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವನ್ನ ರಚಿಸಿ. ಜೀರೋ ಅಥವಾ ಜೀರೋಕ್ಕಿಂತ ಅಧಿಕ, ಐದು ಅಥವಾ ಐದಕ್ಕಿಂತ ಅಧಿಕ, ಹತ್ತು ಅಥವಾ ಹತ್ತಕ್ಕಿಂತ ಅಧಿಕ, ಹದಿನೈದು ಅಥವಾ ಹದಿನೈದಕ್ಕಿಂತ ಅಧಿಕ, ಇಪ್ಪತ್ತು ಅಥವಾ ಇಪ್ಪತ್ತಕ್ಕಿಂತ ಅಧಿಕ. ಸಂಚಿತ ಆವೃತ್ತಿಯನ್ನು ಕೊಡಲಾಗಿದೆ. ಇಪ್ಪತ್ತು, ಹದಿನೆಂಟು, ಹದಿಮೂರು, ಆರು ಮತ್ತು ಒಂದು ಅನ್ನುವಂಥದ್ದು ಅಧಿಕ ವಿಧಾನದ ಓಜಿವನ್ನು ರಚನೆ ಮಾಡುವಂಥದ್ದು. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, x plus y is equal to ಏಳು ಮತ್ತು x minus y is equal to ಒಂದು ನಕ್ಷೆಯ ಸಹಾಯದಿಂದ ಬಿಡಿಸಿ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, B C is equal to ಏಳು ಸೆಂಟಿಮೀಟರ್, ಕೋನ A is equal to forty five degree, ಕೋನ ಬಿ is equal to ಒಂದು ನೂರ ಐದು ಡಿಗ್ರಿ ಇರುವಂತೆ ಎ ಬಿ ಸಿ ತ್ರಿಭುಜವನ್ನು ರಚಿಸಿ ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ. ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ತ್ರೀ ಬೈ ಫೈವ್ ರಷ್ಟು ಇರುವಂತೆ ರಚಿಸಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಾನು ಈ ಒಂದು ಪತ್ರಿಕೆಗಳನ್ನ ಮಾಡ್ತಾ ಇದ್ದೀನಿ. Tenth passing practice paper ಅನ್ನುವಂತಹ ಪತ್ರಿಕೆ ಇದು ಇಪ್ಪತ್ತ್ ಮೂರನೇ ಪತ್ರಿಕೆ ಆಗಿದ್ದು ಒಟ್ಟು ಮೂವತ್ತು ಪತ್ರಿಕೆಗಳನ್ನ ಮಾಡ್ತಾ ಇದ್ದೀನಿ. ಈ ಒಂದು ನಾನು ಪತ್ರಿಕೆಯಲ್ಲಿ ತೆಗೆದುಕೊಂಡಿರತಕ್ಕಂತಹ ಪ್ರಶ್ನೆಗಳ ಬಗ್ಗೆ ತಮ್ಮದೇನಾದರೂ ಅನಿಸಿಕೆಗಳಿದ್ದರೆ ಮತ್ತು ಸಲಹೆಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದರ ಮೂಲಕ ತಮ್ಮ ಸಲಹೆ ಆಗಲಿ ತಮ್ಮ ಅನಿಸಿಕೆಗಳನ್ನಾಗಲಿ ಅದರಲ್ಲಿ ತಿಳಿಸಿ ಅಂತ ಹೇಳುತ್ತಾ, ವಿಡಿಯೋ ಇಲ್ಲಿವರೆಗೆ ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.